ತಲಾಲ್ ಕುಟುಂಬದವರ ಜೊತೆ ಮಾತುಕತೆ ನಡೆಸಿದ ಡಾ ಸಿ.ಕೆ ಮೌಲಾ ಶರೀಫ್. 2008ರಲ್ಲಿ ಕೇರಳ ಮೂಲದ ಪಾಲಕ್ಕಾಡ್ ಜಿಲ್ಲೆಯ ಚಿಕ್ಕ ಹಳ್ಳಿಯ ಕೇರಳ ಮೂಲದ ನಿಮಿಷಪ್ರಿಯಾ ಕೆಲಸಕ್ಕೆ ತೆರಳಿದ ಯುವತಿ ತಲಾಲ್ ಎಂಬ ಯಮನ್ ನಿವಾಸಿ ವ್ಯಕ್ತಿಯ ಹತ್ಯೆ ಕೇಸ್ನಲ್ಲಿ ಆರೋಪಿಯಾಗಿರುತ್ತಾಳೆ. 2017ರಲ್ಲಿ ಆರೋಪ ಸಾಬೀತಾಗಿ 2018ರಲ್ಲಿ ಗಲ್ಲು ಶಿಕ್ಷೆಗೆ ಗುರಿಪಡಿಸಲಾಗಿತ್ತು. ಈ ನಡುವೆ ನಿಮಿಷಪ್ರಿಯ ಕುಟುಂಬ ಗ್ರ್ಯಾಂಡ್ ಮಫ್ತಿ ಶೇಖ್ ಅಬೂಬಕರ್ ಮುಸ್ಲಿಯಾರ್ ಅವರ ಮಧ್ಯಸ್ಥಿಕೆಯನ್ನ ಬಯಸಿತು. ಅಬೂಬಕರ್ ಅವರು ತಲಾಲ್ ಕುಟುಂಬದವರ ಜೊತೆ ಮಾತುಕತೆ ನಡೆಸಿದ್ದಾರೆ. ಹೀಗಾಗಿ ಗಲ್ಲು ಶಿಕ್ಷೆಗೆ ಗುರಿಯಾಗಬೇಕಿದ್ದ ನಿಮಿಷಾಗೆ ತಾತ್ಕಾಲಿಕ ಬಿಗ್ ರಿಲೀಫ್ ಸಿಕ್ಕಂತಾಗಿದ್ದು, ಬ್ಲಡ್ ಮನಿ ಮಾತುಕತೆ ಮೂಲಕ ಕ್ಷಮಾಪಣೆಗೆ ಕುಟುಂಬ ಸಜ್ಜಾಗಿದೆ ಎಂಬ ಮಾತುಕತೆಗಳು ಕೇಳಿಬಂದಿವೆ. ತಲಾಲ್ ಅವರ ಕುಟುಂಬದೊಂದಿಗೆ ಖ್ಯಾತ ಸುಪ್ರೀಂ ಕೋರ್ಟ್ ವಕೀಲರಾದ ಸಿ.ಕೆ ಮೌಲಾ ಶರೀಫ್ ಅವರು ಅಮನ್ ದೇಶಕ್ಕೆ ಭೇಟಿ ನೀಡಿ ಅವರ ಕುಟುಂಬದೊಂದಿಗೆ ಸುದೀರ್ಘ ಕಾಲ ಮಾತುಕತೆ ನಡೆಸಿ ವಾಪಸ್ ಬಂದಿದ್ದಾರೆ. ಇನ್ನು ವಾಪಸ್ ಬಂದ ಬಳಿಕ ಅಮೃತದೊಂದಿಗೆ ಮಾತನಾಡಿದ ಡಾಕ್ಟರ್ ಸಿ.ಕೆ ಮೌಲಾ ಶರೀಫ್ ಅವರು, ಭಾರತ ದೇಶದ ಮೂಲೆ ಮೂಲೆಯಿಂದ ವಿವಿಧ ಉದ್ಯೋಗಗಳನ್ನು ಅರಸಿ ವಿವಿಧ ಕೆಲಸಗಳಿಗೆ ವಿದೇಶಗಳಿಗೆ ಹೋಗುತ್ತಾರೆ. ಆದರೆ ಭಾರತೀಯರು ಎಲ್ಲರೊಂದಿಗೆ ಶಾಂತಿ ಸಹಬಾಳ್ವೆಯಿಂದ ಬಾಳುವವರು. ಭಾರತೀಯರು ಯಾರಿಗೂ ಹಿಂಸೆಯನ್ನ ಬಯಸುವವರಲ್ಲ. ಆದರೂ ಕೂಡ ಒಬ್ಬ ಮನುಷ್ಯನನ್ನ ಕೊಲೆ ಮಾಡಲು ಹೇಗೆ ಸಾಧ್ಯ ಎಂದು ಹೇಳಿದ್ದಾರೆ. ಇನ್ನು ಸೌದಿ ಅರೇಬಿಯಾದ ದೊರೆ ಸಲ್ಮಾನ್ ಅವರೊಂದಿಗೆ ಕೂಡ ಮಾತುಕತೆಯನ್ನ ನಡೆಸಿ ತಲಾಲ್ ಕುಟುಂಬದವರೊಂದಿಗೆ ಮಾತುಕತೆ ನಡೆಸಿ ಮನವೊಲಿಸುವ ಮಾತುಕತೆ ನಡೆಯಿತು. ಅಷ್ಟೇ ಅಲ್ಲದೆ ಯಮನ್ ದೇಶದ ಪ್ರಮುಖ 10 ಕುಟುಂಬಗಳ ಜೊತೆಗೆ ಮಾತುಕತೆ ನಡೆಸಲಾಗಿದೆ. ಹೀಗಾಗಿ ಪ್ರಕರಣ ಸುಖಾಂತ್ಯವಾಗಲಿದೆ.
انت صديق محترم.
مين أنا؟
انت صديق محترم. Very respect.
Thank you. انت كويس الحمد لله.
الحمد لله والله عشرة.
انت في موجود هنا ولا؟
أنا موجود هنا.
هنا.
ولكن هذا رجل 110 على 10، والله رجل 110 على 10، رجل حلو 100 100.
Thank you.
عليكم السلام.
ايش في مشكلة هذا نيميشا بريا في هذا موت يجي الحين هذا ما في روح، ليش انت تكلم؟
لا، هذا ما في كلام، هذا نفرات زين زيادة.
هذا مين هذا؟ عبد؟
عبدون عبدون هذا نفرات زين زيادة والله.
والله. والله؟
والله.
أوه، ما في
ما يعني.
شكرا.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.